ಮೇಷರಾಶಿಯವರಿಗೆ ಹಣಕಾಸಿಗೆ ಸಂಬಂಧಪಟ್ಟಂತಹ ಬಹುಮುಖ್ಯವಾಗಿರತಕ್ಕಂಥ ಒಂದು ಕಾನ್ಸೆಪ್ಟ್ ಏನು ಅಂತಂದ್ರೆ ಜೀವನದಲ್ಲಿ ಎಷ್ಟು ಕಷ್ಟಪಟ್ಟು ನೀವು ಕೆಲಸ ಮಾಡ್ತಾ ಇರ್ತೀರಿ ದುಡ್ಡು ಉಳಿಸೋದಕ್ಕಾಗಲ್ಲ ಪದೇ ಪದೇ ಯಾವುದೋ ಒಂದು ತಪ್ಪನ್ನ ಮಾಡಿ ಪದೇ ಪದೇ ಸಮಸ್ಯೆಗಳಲ್ಲಿ ಸಿಕ್ಕಾಕೋತೀರಿ ದುಡ್ಡಿನ ಕೊರತೆ ಆಗಾಗ ಕಾಡ್ತಿರುತ್ತೆ ಎಷ್ಟೇ ದುಡ್ಡು ಬಂದರೂ ಕೂಡ ಉಳಿಸ್ಕೊಳಕ್ಕಾಗಲ್ಲ ಜೊತೆಗೆ ನೀವು ಕಂಫರ್ಟೇಬಲ್ ಆಗಿ ಮಾಡುವಂಥ ಕೆಲಸಗಳಾದ್ರೂ ಯಾವುದು ನಿಮಗೆ ಹಣವನ್ನು ಲಾಭಗಳಿಸ್ತಕ್ಕಂತಹ ಕೆಲಸಗಳು ಯಾವುದು ಮತ್ತು ಮುಖ್ಯವಾಗಿ ನೀವು ಮಾಡಲೇಬಾರದಾಗಿರತಕ್ಕಂಥ ಕೆಲಸಗಳು ಯಾವ್ದು ಯಾವ ಕೆಲಸದ ನಿಮಗೆ ಅಷ್ಟೊಂದು ಸರಿಯಾಗಿ ಹೊಂದಾಣಿಕೆ ಆಗೋದಿಲ್ಲ ಯಾವ ಕೆಲಸಗಳು ಅತಿಯಾದ ಲಾಭವನ್ನು ತಂದು ಕೊಡ್ತವೆ ಜೊತೆಗೆ ಪದೇ ಪದೇ ನೀವು ಸಮಸ್ಯೆಗೊಳಗಾಗುವಂಥದ್ದು ಹಣಕಾಸಿನ ವಿಷಯಕ್ಕೆ ಸಂಬಂಧಪಟ್ಟಂತಹ ಮಾಹಿತಿ ಇದು ಈ ವಿಡಿಯೋ ಎಷ್ಟು ನಿಮಗೆ ಉಪಯೋಗ ಆಗುತ್ತೆ ಅಂತಂದ್ರೆ ವಿಡಿಯೋ ಮೇಲೆ ನಿಮ್ಗೆ ಗೊತ್ತಾಗುತ್ತೆ ಮತ್ತೆ ಆ ಸಮಸ್ಯೆಗಳಿಗೆ ಪರಿಹಾರಗಳು ಸಿಗ್ತವೆ ಈ ವಿಡಿಯೋದಲ್ಲಿ ಪರಿಹಾರ ಅಂತಂದ್ರು ನಿಮಗೆ ತುಂಬಾ ಅಂದ್ರೆ ತುಂಬಾ ಯೂಸ್ ಆಗತ್ತೆ ಹಾಗಾಗಿ ಈ ವಿಡಿಯೋ ನಾವೇನ್ ತಡ ಮಾಡಲ್ಲ ಬೇಗ ವಿಡಿಯೋ ನಾವು ವಿಡಿಯೋದಲ್ಲಿ ಮುಂದ್ವರೆ ಬಿಡೋಣ ವಿಡಿಯೋ ಕೊನೆ ತನಕ ನೋಡಿ ನೋಡಿ ಮೇಷರಾಶಿಯವ್ರ ಅಂತಂದ್ರೇನೆ ಸಾಹಸ ಧೈರ್ಯ ನಾಯಕತ್ವ ಬಹಳಷ್ಟು ಒಂದು ಹಟವಾದಿ ಛಲವಾದಿಗಳು ಅದು ಸ್ತ್ರೀಯರೇ ಇರ್ಬೋದು ಪುರುಷರೇ ಇರ್ಬೋದು ನಿಮ್ಮ ಅಧಿಪತಿ ಮಂಗಳ ಗ್ರಹ ಆಗಿರ್ತಕ್ಕಂಥದ್ದು ನಿಮ್ಮ ತತ್ವ ಅಗ್ನಿ ತತ್ವ ಆಗಿರ್ತಕ್ಕಂಥದ್ದು ಈ ಕಾರಣದಿಂದ ನೀವು ಅಸಾಧಾರಣವಾಗಿರ್ತಕ್ಕಂಥ ಶಕ್ತಿ ಉತ್ಸಾಹ ದಿಟ್ಟತನ ಹೋರಾಟ ಸವಾಲುಗಳು ಯಾವುದೇ ಇದ್ರೂ ಕೂಡ ನೀವು ಹೆದರಲಾರದೆ ಬದಲಾಗಿ ಅವುಗಳನ್ನ ಹೊಸ ಅವಕಾಶಗಳಂತ ಹೇಳಿ ಅದನ್ನ ನೀವು ಪರಿಗಣಿಸುವಂತಹ ಒಂದು ಮನಸ್ಥಿತಿ ನಿಮ್ಮಲ್ಲಿರುತ್ತಲ್ಲ ಅದು ಇಲ್ಲಿ ಮೆಚ್ಚಬೇಕಾಗಿರತಕ್ಕಂಥದ್ದು ಇನ್ನು ಈ ಸ್ವಭಾವಗಳೇ ನಿಮ್ಮ ಜೀವನದಲ್ಲಿ ಒಂದಿಷ್ಟು ಒಳ್ಳೆಯ ಸ್ಥಾನಕ್ಕೆ ಅನುಕೂಲವನ್ನು ತಂದುಕೊಡ್ತವೆ ಈಗ ನಾವು ಮೊದಲಿಗೆ ಏನ್ ಮಾಡೋಣ ಈ ವಿಡಿಯೋದಲ್ಲಿ ನಿಮಗೆ ಲಾಭವನ್ನ ತರುವಂತಹ ನಿಮ್ಮಲ್ಲಿ ಒಂದು ಅವಕಾಶವನ್ನ ಸೃಷ್ಟಿಸುವಂತಹ ಗುಣಗಳು ಯಾವುದು ನಿಮಗೆ ಹಣಕಾಸಿನ ಮೂಲಗಳು ಹೆಚ್ಚಿಸುವಂತಹ ಕೆಲಸಗಳು ಯಾವುವು ಅನ್ನೋದ್ರ ಬಗ್ಗೆ ಮೊದಲು ನೋಡ್ಬಿಡೋಣ ಆಮೇಲೆ ನಿಮಗೆ ಉಳಿದಿರುವಂತ ಮಾಹಿತಿ ನೋಡೋಣ ಆ ನೋಡಿ ಮೇಷರಾಶಿಯವರಿಗೆ ಮಂಗಳ ಗ್ರಹದ ಪ್ರಭಾವದಿಂದಾಗಿ ನಿಮ್ಮಲ್ಲಿ ಒಂದು ದೊಡ್ಡ ನಿರ್ಧಾರಗಳು ತೆಗೆದುಕೊಳ್ತಕ್ಕಂತಹ ಒಂದು ಸಾಮರ್ಥ್ಯ ನಿಮ್ಮಲ್ಲಿರುತ್ತೆ ಈ ಗುಣವೇ ನಿಮಗೆ ಹಣಕಾಸಿನ ಯಶಸ್ಸಿಗೆ ಕಾರಣ ಆಗುತ್ತೆ ಏನು ಹೊಸ ಉದ್ಯಮಗಳು ನಿಮ್ಮಲ್ಲಿ ಒಂದು ಕ್ರಿಯಾಶೀಲತೆ ಇರುತ್ತೆ ಅಂದ್ರೆ ಹೊಸದನ್ನ ಕ್ರಿಯೇಟ್ ಮಾಡುವಂತಹ ಸೃಷ್ಟಿಸುವಂತಹ ಒಂದು ಗುಣ ನಿಮ್ಮಲ್ಲಿರತಕ್ಕಂಥದ್ದು ಹೊಸ ಉದ್ಯಮ ಹೊಸ ವ್ಯಾಪಾರ ಮತ್ತೆ ಉದ್ಯಮ ಆರಂಭಿಸ್ತಕ್ಕಂಥದ್ದು ಹೊಸದಾಗಿ ಪ್ರಾರಂಭ ಮಾಡುವಂತದ್ದು ಇರುವಂತ ಉದ್ಯೋಗಕ್ಕೆನೇ ಹೊಸ ಒಂದು ಸ್ಪರ್ಶವನ್ನ ಕೊಡುವಂಥದ್ದು ಸದಾ ಆಕ್ಟಿವ್ ಅಲ್ಲಿ ಇಡ್ತಕ್ಕಂಥದ್ದು ಉತ್ತಮವಂತ ಒಂದು ಲಾಭವನ್ನ ತಂದು ಕೊಡುತ್ತೆ ನಾಯಕತ್ವದ ಗುಣ ನಿಮಗೆ ಶೀಘ್ರವಾಗಿರ್ತಕ್ಕಂಥ ನಿರ್ಧಾರಗಳನ್ನ ತೆಗೆದುಕೊಳ್ಳಿಕ್ಕೆ ಒಂದು ಒಳ್ಳೆ ಸಾಮರ್ಥ್ಯವನ್ನ ತಂದು ಕೊಡುತ್ತೆ ಅದು ಯಶಸ್ವಿಗೂ ಕಾರಣ ಆಗುತ್ತೆ ಇನ್ನು ಹೂಡಿಕೆಗಳು ನೀವು ಬೇರೆ ಬೇರೆ ಕ್ಷೇತ್ರದಲ್ಲಿ ಒಂದೇ ಕ್ಷೇತ್ರ ಇರೋದಿಲ್ಲ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಹೂಡಿಕೆಯನ್ನ ಮಾಡಿರ್ತೀರಿ ನೀವು ಶೇರು ಮಾರ್ಕೆಟ್ ಅಲ್ಲಿ ಹೂಡಿಕೆ ಮಾಡಬಹುದು ಅಥವಾ ಮಾಡಿರಬಹುದು ಮಾಡಬಹುದು ಅಥವಾ ರಿಯಲ್ ಎಸ್ಟೇಟು ಇಂತಹ ಒಂದು ಹೂಡಿಕೆ ಮಾಡೋದ್ರಿಂದ ಲಾಭ ಸಿಗ್ತವೆ ಜೊತೆಗೆ ದೊಡ್ಡ ದೊಡ್ಡ ಆ ಅವಕಾಶಗಳು ಮತ್ತೆ ಈ ನಿಮ್ಮ ಧೈರ್ಯ ಇದೆಯಲ್ಲ ರಿಸ್ಕ್ ತೆಗೆದುಕೊಳ್ತಕ್ಕಂತ ಗುಣಗಳಿದೆಯಲ್ಲ ಆ ಗುಣಗಳಿಂದ ನಿಮಗೆ ಅನುಕೂಲ ಆಗುವಂಥದ್ದು ಇನ್ನು ನಿಮಗೆ ಚುರುಕುತನದ ಒಂದು ಅಹ್ ಚಟುವಟಿಕೆ ಇರುತ್ತೆ ನಿಮ್ ಕೆಲ್ಸದಲ್ಲಿ ನೀವು ನಿಧಾನಗತಿಯಲ್ಲಿ ಕೆಲಸ ಮಾಡ್ಲಿಕ್ಕೆ ಹೋಗಲ್ಲ ತುಂಬಾ ಉತ್ಸಾಹ ಇರುತ್ತೆ ಪ್ರೇರಣಾದಾಯಕವಾಗಿರ್ತಕ್ಕಂಥ ಮನೋಭಾವದಿಂದ ಮೇಲಧಿಕಾರಿಗಳ ಅಥವಾ ನಿಮ್ಮ ಮೇಲ್ವರ್ಗದ ಅಥವಾ ಮೇಲೆ ಇರತಕ್ಕಂತ ಅಧಿಕಾರಿಗಳ ಗಮನವನ್ನ ನೀವು ಸೆಳಿತೀರಿ ನಿಮ್ಮ ಮಾಲೀಕರ ಗಮನವನ್ನ ನೀವು ಸೆಳಿತೀರಿ ಈ ಕಾರಣದಿಂದಾಗಿ ನಿಮಗೆ ಸ್ವಲ್ಪ ವೇತನ ಇನ್ಕ್ರೇಜ್ ಆಗುತ್ತೆ ಪ್ರಮೋಷನ್ ಆಗತ್ತೆ ಹೆಚ್ಚಿನ ಸ್ಥಾನಕ್ಕೆ ಬಡ್ತಿ ಪಡೆಯೋದಕ್ಕೆ ಅನುಕೂಲಗಳನ್ನ ತಂದು ಕೊಡ್ತಾ ಇರತಕ್ಕಂಥದ್ದು ನಿಮ್ಮ ಚುರುಕ ಆಗಿರತಕ್ಕಂಥ ಬುದ್ಧಿಮತ್ತತೆ ಚುರುಕ ಬಾಡಿ ಲ್ಯಾಂಗ್ವೇಜಸ್ ಇವು ನಿಮಗೆ ಒಳ್ಳೆ ರೀತಿಯಲ್ಲಿ ಹಣವನ್ನು ತಂದು ಕೊಡುತ್ತೆ ಲಾಭವನ್ನು ತಂದು ಕೊಡುತ್ತೆ ಇನ್ನು ಈ ಸ್ವತಂತ್ರ ಕೆಲಸ ಮಾಡತಕ್ಕಂಥದ್ದು ನೀವು ಸ್ವತಂತ್ರವಾಗಿ ಕೆಲಸ ಮಾಡತಕ್ಕಂಥ ವೃತ್ತಿಗಳಲ್ಲಿ ದೊಡ್ಡ ಯಶಸ್ಸನ್ನು ಕಾಣುವಂಥದ್ದು ಇನ್ನು ತಂತ್ರಜ್ಞಾನ ಕ್ಷೇತ್ರ ನಿಮ್ಮ ವೇಗವಾಗಿರ್ತಕ್ಕಂಥ ನಿರ್ಧಾರಗಳು ತಂತ್ರಜ್ಞಾನಕ್ಕೆ ಸಂಬಂಧಿಸಿರ್ತಕ್ಕಂಥ ಕ್ಷೇತ್ರಗಳಲ್ಲಿ ಅದರಲ್ಲೂ ವಿಶೇಷವಾಗಿ ಈ ಸ್ಮಾರ್ಟ್ ಆ್ಯಪ್ಗಳು ಅಥವಾ ಮೊಬೈಲ್ಗಳು ಅಪ್ಡೇಟ್ ಆಗುವಂಥದ್ದು ಅಥವಾ ಈ ಸಾಫ್ಟ್ವೇರು ಈ ತಂತ್ರಜ್ಞಾನಗಳೇ ಬಂತು ಅದರಲ್ಲಿ ಎಲ್ಲ ಬಹಳಷ್ಟು ಸೋಷಿಯಲ್ ಮೀಡಿಯಾ ಈ ಇಂತಹ ಒಂದು ಮೂಲಗಳಿಂದ ನಿಮಗೆ ಬಹಳಷ್ಟು ಲಾಭಗಳು ಆದಾಯಗಳು ಹೆಣ ಕೀರ್ತಿ ಹೆಸರು ಸಂಪಾದನೆ ಎಲ್ಲವೂ ಕೂಡ ಅನುಕೂಲ ಆಗುವಂಥದ್ದು ಆದರೆ ವಿಷಯ ಇದಲ್ಲ ಮಾಡ್ತೀರಿ ನೀವು ಎಲ್ಲಿ ಯಾವುದೇ ಒಂದು ಕ್ಷೇತ್ರದಲ್ಲಿದ್ರು ಕೂಡ ನೀವು ಛಲವಾದಿಗಳಿದ್ದೀರಿ ಹಠವಾದಿಗಳಿದಿರಿ ದುಡ್ಡು ಬರ್ತಾ ಇದೆ ಆದ್ರೂ ಉಳಿಸ್ಕೊಳಕ್ ಆಗಲ್ವಲ್ಲ ಯಾವುದೋ ಒಂದ್ ಸಮಸ್ಯೆಗಳಲ್ಲಿ ಸಿಕ್ಕಾಕೊಂಡು ಸುಮ್ನೆ ಸದಾ ದುಡ್ಡಿನ ಸಮಸ್ಯೆಗಳಲ್ಲಿ ಒದ್ದಾಡ್ತಾ ಇರ್ತೀರಿ ಇದು ಏನಕ್ಕೆ ಇದ್ರ ಬಗ್ಗೆ ನಾವು ಗಮನ ಹರಿಸೋದ್ ಬೇಡವಾ ಇದ್ರ ಬಗ್ಗೆ ನೀವು ತಿದ್ಕೊಳ್ಳೋದ್ ಬೇಡವಾ ಮತ್ತೆ ನೀವು ಹಣ ವೃದ್ಧಿಗಾಗಿ ಪರಿಹಾರ ಏನ್ ಮಾಡ್ಕೋಬೇಕು ಇದನ್ನು ನೀವು ಮುಖ್ಯವಾಗಿ ಕೇಳಬೇಕಾಗತ್ತೆ ಇದ್ರ ಬಗ್ಗೆ ಈ ವಿಡಿಯೋದಲ್ಲಿ ಇನ್ನು ಮೇಲೆ ಈ ವಿಡಿಯೋ ಪ್ರಾರಂಭ ಆಗಿದೆ ಅಂತಾನೆ ಹೇಳ್ಬೇಕು ಆದ್ರೆ ವಿಡಿಯೋ ಮುಂದುವರಿಯೋದಕ್ಕಿಂತ ಮುಂಚೆ ಒಂದು ನಿಮಗಾಗಿಯೇ ಒಂದು ಚಿಕ್ಕ ವಿಡಿಯೋ ಇದೆ ಅದನ್ನ ಬನ್ನಿ ಉಳಿದಿರುವಂತ ಮಾಹಿತಿ ತಿಳಿಸ್ತೀವಿ ವೀಕ್ಷಕರೇ ನೀವು ಇನ್ನು ನಿಮ್ಮ ಜಾತಕ ಭರಸ ಇಲ್ವಾ ನಿಮ್ಮ ಮಕ್ಕಳ ಜಾತಕ ನೀವು ಇನ್ನೂ ತೆಗೆದುಕೊಂಡೇ ಇಲ್ವಾ ಜಾತಕ ತಗೊಳ್ಳುವಂತದ್ದಕ್ಕೆ ಒಂದು ಸುವರ್ಣ ಅವಕಾಶ ಇದೆ ಈ ವಿಡಿಯೋದ ಕೆಳಗಡೆ ಅಂದ್ರೆ ಡಿಸ್ಕ್ರಿಪ್ಷನ್ ಇದೆ ಈ ವಿಡಿಯೋದಲ್ಲ ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಇದೆ ಆ ಡಿಸ್ಕ್ರಿಪ್ಷನ್ ಅಲ್ಲಿ ಒಂದು ಲಿಂಕ್ ಇದೆ ಆ ಲಿಂಕಿನ ಮೇಲೆ ಕ್ಲಿಕ್ ಮಾಡಿದ್ರೆ ಮತ್ತೊಂದು ವಿಡಿಯೋ ಓಪನ್ ಆಗುತ್ತೆ ಆ ವಿಡಿಯೋ ನೋಡದ ಮೇಲೆ ನಿಮಗೆ ಜಾತಕದ ಸಂಪೂರ್ಣ ಮಾಹಿತಿ ಸಿಗುತ್ತೆ ನೀವು ಉಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈಗ್ಲೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅಂತ ಹೇಳ್ತಾ ನೋಡಿದ್ರಲ್ಲ ವೀಕ್ಷಕರೇ ಇದು ಅಂತಿಂತ ಆರ್ಡಿನರಿ ಜಾತಕ ಅಲ್ಲ ಭಾರತದ ಎಲ್ಲ ಭಾಷೆಗಳಲ್ಲಿ ಸಿಗ್ತಕ್ಕಂತಹ ಸಂಪೂರ್ಣವಾದ ಎಂಬತ್ತರಿಂದ ನೂರು ಪುಟಗಳ ನಿಮ್ಮ ಒಬ್ಬರದೇ ಜನ್ಮ ಜಾತಕ ಫಲ ಅಂತಂದ್ರೆ ಹೇಗಿರಬಹುದು ನೀವೇನು ಮಾಡ್ಕೊಳ್ಳಿ ಮಗು ಹುಟ್ಟಿದ ತಕ್ಷಣವೇ ಮಗುವಿನ ಜಾತ್ಕ ಬರೆಸ್ತಿದ್ರು ಅಪಾರವಾದ ಜ್ಞಾನ ಇತ್ತು ತಿಳಿದಿತ್ತು ಈ ಯಾರಿಗೂ ಸಮಯನೂ ಇಲ್ಲ ಅದ್ರ ಬಗ್ಗೆ ತಿಳಿದೂ ಇಲ್ಲ ಹಾಗಾಗಿ ಜೆ ಬಿ ಪ್ರೊಡೆಕ್ಷನ್ಸ್ ಅವರು ಒಂದು ಒಳ್ಳೆ ಅವಕಾಶವನ್ನ ಮಾಡಿಕೊಟ್ಟಿದರೆ ಉಪಯೋಗ ಮಾಡ್ಕೊಳ್ಳಿ ಇನ್ನು ವಿಡಿಯೋದಲ್ಲಿ ಮುಂದುವರಿಯೋದಾದ್ರೆ ನೋಡಿ ನಿಮಗೆ ಎಚ್ಚರಿಕೆಗಳಿದೆ ಹಣಕಾಸಿನ ಎಚ್ಚರಿಕೆಗಳು ಸದಾ ನೀವು ಆ ಗೊಂದಲದಲ್ಲಿರೋದು ಅಥವಾ ಹಣಕಾಸಿನ ಸಮಸ್ಯೆಗಳನ್ನು ಎದುರಿಸೋದು ಎಷ್ಟೇ ದುಡ್ಡು ಬಂದರೂ ಕೂಡ ತೊಂದರೆ ಆಗುವಂಥದಕ್ಕೆ ಕಾರಣನ ನಾವಿಲ್ಲಿ ನೋಡೋದು ಆದ್ರೆ ನೋಡಿ ತತ್ವದ ಪ್ರಭಾವದಿಂದ ಏನಾಗುತ್ತೆ ಕೆಲವೊಮ್ಮೆ ಈ ಅಧಿಕವಾಗಿರತಕ್ಕಂತ ಉತ್ಸಾಹ ಇರುತ್ತೆ ಕೆಲವೊಂದು ತಪ್ಪು ತೀರ್ಮಾನಗಳನ್ನು ತೆಗೆದುಕೊಳ್ಳುವಂಥದ್ದು ಇರುತ್ತೆ ಕೆಲವೊಂದು ವಿಚಾರದಲ್ಲಿ ನೀವು ಎಚ್ಚರಿಕೆ ವಹಿಸ್ತಕ್ಕಂಥದ್ದು ಬಹಳ ಅನಿವಾರ್ಯವಾಗಿದೆ ನೋಡಿ ಅನಿನಿಯ ಅನಿಯಂತ್ರಿತವಾಗಿರ್ತಕ್ಕಂಥ ಖರ್ಚು ಅಂದ್ರೆ ನಿಮ್ಮ ಬೇಗದ ಒಂದು ಉದಾರವಾಗಿರತಕ್ಕಂತ ಸ್ವಭಾವದಿಂದಾಗಿ ಏನಾಗುತ್ತೆ ಹಣ ನಿಯಂತ್ರಣವಿಲ್ಲದೆ ಖರ್ಚಾಗುವಂತಹ ಸಾಧ್ಯತೆಗಳಿರತ್ತೆ ನಿಮ್ಮ ಹತ್ರ ದುಡ್ಡಿತ್ತು ಅಂತಂದ್ರೆ ಖರ್ಚಿಗೆ ಲಂಗು ಇರಲ್ಲ ಲಗಾಮು ಇರಲ್ಲ ಆದ್ರಿಂದ ಖರ್ಚಿನ ಮೇಲೆ ನೀವು ನಿಯಂತ್ರಣವನ್ನ ಇಟ್ಕೊಳ್ಬೇಕಾಗತ್ತೆ ಯಾಕಂತಂದ್ರೆ ನಿಮ್ಮ ಹತ್ರ ಎಷ್ಟೇ ದುಡ್ಡು ಕೊಡಿ ಯಾವ್ದಕ್ಕೋ ಇನ್ವೆಸ್ಟ್ಮೆಂಟ್ ಮಾಡ್ಬಿಡ್ತೀರಿ ಯಾವ್ದಕ್ಕೋ ಖರ್ಚು ಮಾಡ್ಬಿಡ್ತೀರಿ ಆಮೇಲೆ ಮತ್ತೆ ಪಶ್ಚಾತಾಪ ಪಡುವಂಥದ್ದು ಅಂದ್ರೆ ನಿಮಗೆ ಖರ್ಚಿಗೆ ಒಂದು ಹಿಡಿತ ಅನ್ನುವಂಥದ್ದಿರಲ್ಲ ಇದು ಒಂದು ದೊಡ್ಡ ವೀಕ್ನೆಸ್ ಪಾಯಿಂಟ್ ನಿಮ್ದು ಇನ್ನು ಅತಿಯಾಗಿರತಕ್ಕಂತ ರಿಸ್ಕ್ ನೋಡು ಈ ಹೂಡಿಕೆಗಳಲ್ಲಾಗ್ಲಿ ಅಥವಾ ತೀರ್ಮಾನಗಳಲ್ಲಾಗ್ಲಿ ಅಥವಾ ನೀವು ಇನ್ವೆಸ್ಟ್ಮೆಂಟ್ ಯಾವ್ದ್ರಲ್ಲೋ ಮಾಡ್ತಾ ಇದ್ದೀರಿ ಅಂತಂದ್ರೆ ಯಾವುದೇ ತಜ್ಞರ ಸಲಹೆಯನ್ನ ಪಡೆದೆ ರಿಸ್ಕ್ ಅನ್ನ ತೆಗೆದುಕೊಂಡು ನೀವು ಕೆಲಸಗಳಾಗಲಿ ಅಥವಾ ಇನ್ವೆಸ್ಟ್ಮೆಂಟ್ ಆಗಲಿ ಯಾವುದೇ ಒಂದು ವಿಭಾಗದಲ್ಲಿ ಯಾರಿಗೋ ದುಡ್ಡು ಕೊಡೋದಾಗ್ಲಿ ಅಥವಾ ತೆಗೆದುಕೊಂಡ್ ಬರೋದಾಗ್ಲಿ ಸಡನ್ ಆಗಿ ದುಡುಕುವಂತಹ ಒಂದು ಸ್ವಭಾವ ಇರುತ್ತೆ ಈ ತರ ಮಾಡಿ ಅನೇಕ ಸಲ ನೀವು ಕಷ್ಟಗಳನ್ನ ತೊಂದರೆಗಳನ್ನ ನೋವುಗಳನ್ನು ಕೂಡ ಅನುಭವಿಸಿರುವಂತಹ ಉದಾಹರಣೆಗಳಿದಾವೆ ಹಾಗಾಗಿ ಅದಕ್ಕೆ ನೀವು ಮೊದಲು ಕಡಿವಾಣ ಹಾಕ್ಬೇಕು ಇದು ಏನಾಗುತ್ತೆ ನಿಮಗೆ ಫೇಲ್ಯೂರ್ ಆಗೋದಕ್ಕೆ ಕಾರಣ ಆಗುತ್ತೆ ದುಡ್ಡಿನ ಸಮಸ್ಯೆಗಳು ಆ ಅಭಾವಗಳು ತಲೆ ದೂರೋದಕ್ಕೆ ಕಾರಣ ಆಗುತ್ತೆ ಆಕಸ್ಮಿಕವಾಗಿ ಸಂಕಷ್ಟಕ್ಕೆ ಸಿಕ್ಕಾಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಡ್ತದೆ ಇದನ್ನ ನೀವು ಗಮನದಲ್ಲಿ ಇಟ್ಕೋಬೇಕಾಗತ್ತೆ ಇನ್ನು ಈ ಸಾಲ ನೀಡ್ತಕ್ಕಂಥದ್ದು ಅಂದ್ರೆ ನಿಮ್ಮಲ್ಲಿ ಇರ್ತಕ್ಕಂತಹ ಸಹಾಯ ಮಾಡತಕ್ಕಂತ ಗುಣ ಇದೆಯಲ್ಲ ನಿಮಗ್ ಕೆಲವೊಮ್ಮೆ ಹಣದ ಒಂದು ಆಲೋಚನೆ ಆ ಕೆಲವೊಬ್ಬರಿಗೆ ಬೇರೆಯವರಿಗೆ ಸಾಲವಾಗಿ ಕೊಡ್ತಕ್ಕಂಥದ್ದು ಆದ್ರೆ ಅದು ವಾಪಸ್ ಬರೋದು ಕಷ್ಟ ಆಗತ್ತೆ ಎಲ್ರನ್ನೂ ಸಡನ್ ಆಗಿ ನಂಬ್ಬಿಡೋದು ಎಲ್ಲರನ್ನು ದುಡ್ಡು ಕೊಟ್ಬಿಡೋದು ವಾಪಸ್ ನಿಮಗ್ ಬರಬೇಕಾದ್ರೆ ಅನೇಕ ಸಮಸ್ಯೆಗಳು ಡಿಲೇ ಆಗುತ್ತೆ ನಿಮ್ ಸಮಯಕ್ಕೆ ಬರೋಲ್ಲ ನಿಮ್ ಪ್ರಾಬ್ಲಮ್ ಸಿಗೋಲ್ಲ ಈ ತರದ್ದು ಬಹಳಷ್ಟು ಜನರಿಗೆ ಅನುಭವ ಆಗಿದೆ ಬೇಕಿದ್ರೆ ಕಾಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ ಇನ್ನು ಬೇರೆಯವರಿಗೆ ಮಾತಿಗೆ ನೀವು ಕಿವಿ ಕೊಡುವಂಥದ್ದು ಯಾರೇನೇ ಅಂದ್ಬಿಟ್ರು ನೀವು ಸಡನ್ ಆಗಿ ನಂಬಿಡ್ತಾರೆ ಕೆಲವೊಮ್ಮೆ ನೀವು ಬೇರೆಯವ್ರ ಮಾತು ಕೇಳಿ ಹೂಡಿಕೆ ಮಾಡಿ ನಷ್ಟ ಅನುಭವಿಸುವಂಥದ್ದು ಅದ್ರ ಖರ್ಚು ಮಾಡಿ ನಷ್ಟವನ್ನ ಅನುಭವಿಸ್ತಕ್ಕಂಥದ್ದು ನಿಮ್ಮ ಸ್ವಂತ ವಿವೇಚನೆಯನ್ನ ಬಳಸ್ತಕ್ಕಂಥದ್ದು ಬಹಳ ಮುಖ್ಯ ಸಡನ್ ಆಗಿ ನಿರ್ಧಾರ ತೆಗೆದುಕೊಳ್ಳುವಂಥದ್ದು ಇದೆಯಲ್ಲ ಅದು ನಿಮ್ಮ ಹಣಕಾಸಿನ ಸ್ಥಿತಿಗತಿಗಳಿಗೆ ಮಾರಕವಾಗುವಂತ ಸಾಧ್ಯತೆ ಇರುತ್ತೆ ಇನ್ನು ಈ ತುರ್ತು ಹಣಕಾಸು ನಿಯಮ ನಿರ್ಧಾರಗಳು ಏನಿದೆಯಲ್ಲ ಯಾವುದೇ ಹಣಕಾಸಿನ ವಿಚಾರದಲ್ಲಿ ತಕ್ಷಣಕ್ಕೆ ನಿರ್ಧಾರವನ್ನ ತೆಗೆದುಕೊಳ್ಳಬಾರದು ಒಂದೆರಡು ದಿನ ಸಮಯ ತೆಗೆದುಕೊಂಡು ಸ್ವಲ್ಪ ಯೋಚನೆ ಮಾಡಿಕೊಂಡು ನೀವು ನಿರ್ಧಾರ ತೆಗೆದುಕೊಂಡ್ರೆ ಅದರಲ್ಲಿ ಬಹಳಷ್ಟು ಲಾಭ ಆಗತ್ತೆ ಪ್ರಯೋಜನ ಆಗತ್ತೆ ಬಹಳಷ್ಟು ವಿಚಾರವಂತರು ಜ್ಞಾನಿಗಳು ಅನುಭವಿಗಳಾಗಿರುವಂಥದ್ರಿಂದ ಅದ್ಭುತವಾಗಿರ್ತಕ್ಕಂಥ ರಿಸಲ್ಟ್ ಸಿಗುತ್ತೆ ಸಮಯ ತೆಗೆದುಕೊಂಡು ನಿರ್ಧಾರ ತೆಗೆದುಕೊಂಡ್ರೆ ಇದ್ರ ಬಗ್ಗೆ ನಿಮಗ್ ಗಮನ ಹರಿಸ್ಬೇಕು ಆದರೆ ಕೆಲವೊಮ್ಮೆ ಏನಾಗುತ್ತೆ ಎಷ್ಟೇ ದುಡ್ಡು ಬಂದ್ರೂ ಉಳಿತಾಯ ಆಗಲ್ಲ ಕಷ್ಟ ಆಗ್ತಾ ಇದೆ ಏನು ಮಾಡಲಿ ಅಂತ ಚಿಂತೆ ಮಾಡೋರಿಗೆ ಅದ್ಭುತವಾದ ಪರಿಹಾರಗಳಿದ್ದಾವೆ ಈ ಪರಿಹಾರ ಅಂತೂ ನೀವು ಮಾಡ್ಲೇಬೇಕು ಈ ಪರಿಹಾರವನ್ನು ಮಾಡಿಕೊಂಡ್ರೆ ನಿಮಗೆ ಖಂಡಿತವಾಗ್ಲೂ ಹಣಕಾಸಿನ ಸ್ಥಿತಿಗತಿಗಳಲ್ಲಿ ಬಹಳಷ್ಟು ಬದಲಾವಣೆ ಅನ್ನುವಂಥದ್ದು ಕಂಡು ಬರುತ್ತೆ ಇದನ್ನು ನೀವು ಗಮನದಲ್ಲಿ ಇಟ್ಕೋಬೇಕಾಗತ್ತೆ ನೋಡಿ ನಿಮ್ಮ ಹಣಕಾಸಿಗೆ ಸಂಬಂಧಪಟ್ಟಂತ ಅಡೆತಡೆಗಳನ್ನು ನಿವಾರಿಸ್ಲಿಕ್ಕೆ ಮಂಗಳವಾರದ ಪೂಜೆ ನೋಡಿ ನಿಮ್ಮ ಅಧಿಪತಿ ಮಂಗಳ ಗ್ರಹ ಆಗಿರತಕ್ಕಂಥದ್ರಿಂದ ಪ್ರತಿ ಮಂಗಳವಾರ ಗಣೇಶ ಹಾಗೂ ಆಂಜನೇಯನಿಗೆ ಪೂಜೆಯನ್ನ ಮಾಡತಕ್ಕಂಥದ್ದು ಇದು ನಿಮಗೆ ಶಕ್ತಿ ಅಥವಾ ಧೈರ್ಯವನ್ನ ತಂದು ಕೊಡ್ತಾ ಇರತಕ್ಕಂಥದ್ದು ಇನ್ನು ಕೆಂಪು ಬಣ್ಣ ನೋಡಿ ಮಂಗಳ ಗ್ರಹಕ್ಕೆ ಕೆಂಪು ಬಣ್ಣ ಪ್ರಿಯವಾಗಿರತಕ್ಕಂತದ್ದು ಕೆಂಪು ಬಣ್ಣದ ಬಟ್ಟೆಯನ್ನ ಹೆಚ್ಚಾಗಿ ಧರಿಸತಕ್ಕಂಥದ್ದು ಅಥವಾ ಕೆಂಪು ಬಣ್ಣದ ಕರ್ಚೀಪನ್ನ ನಿಮ್ಮ ಜೇಬಿನಲ್ಲಿ ಇಟ್ಕೊಳ್ತಕ್ಕಂಥದ್ದು ನಿಮಗೆ ಒಳ್ಳೆ ಫಲ ತಂದು ಕೊಡುತ್ತೆ ಇನ್ನು ಧಾರ್ಮಿಕ ಕಾರ್ಯಕ್ರಮಗಳು ಪ್ರತಿದಿನ ಸೂರ್ಯನಿಗೆ ಎದ್ದ ತಕ್ಷಣವೇ ಸ್ನಾನ ಮಾಡಿದ ತಕ್ಷಣವೇ ಸೂರ್ಯ ನಮಸ್ಕಾರ ಮಾಡತಕ್ಕಂಥದ್ದು ಹಾಗೂ ಹಸುಗಳಿಗೆ ಆಹಾರವನ್ನು ನೀಡ್ತಕ್ಕಂಥದ್ದು ನಿಮಗೆ ಹಸು ಯಾವ್ದಾದ್ರು ಖಂಡಿತು ಅಂತಂದ್ರೆ ಅದಕ್ಕೆ ಆಹಾರವನ್ನು ಕೊಡುವಂತ ಪ್ರಯತ್ನವನ್ನ ನೀವಿಲ್ಲಿ ಇಲ್ಲಿ ಮಾಡಬೇಕಾಗತ್ತೆ ಇನ್ನು ಸಂಪತ್ತಿನ ದೇವತೆ ಯಾರು ಲಕ್ಷ್ಮಿ ಲಕ್ಷ್ಮೀ ದೇವಿ ಪ್ರತಿ ಶುಕ್ರವಾರ ಲಕ್ಷ್ಮೀ ದೇವಿಗೆ ಪೂಜೆಯನ್ನ ಮಾಡತಕ್ಕಂಥದ್ದು ಇದು ನಿಮ್ಮ ಮನೆಯಲ್ಲಿ ಹಣಕಾಸಿನ ಸ್ಥಿರತೆಯನ್ನ ತರತಕ್ಕಂಥದ್ದು ಹಣಕಾಸಿನ ಪ್ರಗತಿಯನ್ನ ಹೆಚ್ಚಿಸ್ತಕ್ಕಂಥದ್ದು ಇನ್ನು ನಿಮಗೆ ದಾನ ಮಾಡ್ತಕ್ಕಂಥದ್ದು ನಿಮ್ಮ ಶಕ್ತಿಯ ಅನುಸಾರವಾಗಿ ಆಶಕ್ತರಿಗೆ ಹಿರಿಯರಿಗೆ ಬಡವರಿಗೆ ವೃದ್ಧರಿಗೆ ಅಹ್ ಕಷ್ಟದಲ್ಲಿದ್ದಂಥವರಿಗೆ ನಿಮ್ಮ ಶಕ್ತಿಯ ಅನುಸಾರವಾಗಿ ದಾನವನ್ನ ಮಾಡತಕ್ಕಂಥದ್ರಿಂದ ನಿಮಗೆ ಈ ಹಣಕಾಸಿನ ಸಂಕಷ್ಟಕ್ಕೆ ಇರತಕ್ಕಂಥ ಸಮಸ್ಯೆಗಳು ನಿವಾರಣೆ ಆಗುತ್ತೆ ಧನ ವೃದ್ಧಿ ಆಗತ್ತೆ ಮನುಷ್ಯಗೆ ಶಾಂತಿ ಆಗುತ್ತೆ ಜೊತೆಗೆ ನಿಮ್ಮ ವೈಯಕ್ತಿಕ ಜನ್ಮ ಜಾತಕವನ್ನು ಕೂಡ ಪರಿಶೀಲಿಸಿಕೊಂಡ್ರೆ ಖಂಡಿತವಾಗ್ಲು ನಿಮಗೆ ನಿಖರವಾಗಿರ್ತಕ್ಕಂಥ ವಿಷಯಗಳು ಗೊತ್ತಾಗತ್ತೆ ಒಳ್ಳೆ ಫಲಗಳು ಸಿಗಲಿ ಎಲ್ಲಾ ಪರಿಹಾರಗಳನ್ನು ಮಾಡಿಕೊಂಡು ದೈವ ಕೃಪೆಗೆ ಪಾತ್ರವಾಗಿ ತಾಯಿ ಲಕ್ಷ್ಮೀ ಮಾತೆಯ ಕೃಪೆಗೆ ಪಾತ್ರವಾಗಿ ನಿಮಗೆ ಸಕಲ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ತಾಯಿ ಅನ್ನಪೂರ್ಣೇಶ್ವರಿ ಕರುಣಿಸ್ಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ే జన సుఖినో